ಏನನ್ನು ಸುರಲಿ ಮಾನಿನಿಯ ಚೆಲು ಆನಂದದ ಪರಿಗೆ. ಏನನ್ನು ತುರಲಿ ಮಾನಿನಿಯ ಚೆಲು, ಏನನ್ನು ತುರಲಿ, ಏನನ್ನು ತುರಲಿ, ಏನನ್ನು ತುರಲಿ ಮಾನಿನಿಯ ಚೆಲು, ಮಾನಿನಿಯ ಚೆಲು ಆನಂದದ ಪರಿಗೆ. ಏನನ್ನು ತುರಲಿ ಮಾನಿನಿಯ ಚೆಲ್ಲು ಆನಂದ, ಚೆಲ್ಲು ಆನಂದ. ಏನನ್ನು ತುರಲಿ ಮಾನಿನಿಯ ಚೆಲ್ಲು ಆನಂದದ ಪರಿಗೆ. ಮದ ಗಜಯಾನೆ, ಮದ ಗಜಯಾನೆ, ಮದ ಗಜಯಾನೆ, ಮದ ಗಜಯಾನೆ, ಮದ ಗಜಯಾನೆ ಕೋಕಿಲಗಾನೆ. ಕೋಕಿಲಗಾನೆ ಸತಿಯಾನು ನಮಗ ತಿರಿಗೆ, ಕೋಕಿಲಗಾನೆ, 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 ಕೋಕಿಲಗಾನೆ ಸತಿಯಾನು ನಮಗ ತಿರಿಗೆ, ಸತಿಯಾನು ನಮಗ ತಿರಿಗೆ. ಮತ್ತುಡು ಸೇನೆಯಧಿಪತಿ ಬಾಣ ತ್ಯಜಿಸುತ್ತಲೀ ನಂದಿನಿಗೆ. ಅಧಿಪತಿ ಮತ್ತು ಸೇನೆಯಧಿಪತಿ ಬಾಣ ತ್ಯಜಿಸುತ್ತಲೀ ನಂದಿನಿಗೆ. ನಿಟಿಲದಿ ಸಾನುರಾಗದೊಳ್ ತಾನೆ ಮರೆಯುತ್ತ, ನಿಟಿಲದಿ ಸಾನುರಾಗದೊಳ್ ತಾನೆ ಮರೆಯುತ್ತ ಪೂರ್ಣಗಳೆಯದೆಗೆ ಇದನ್ನು
ಈಕೆಯ ಸೊಬಗನ್ನು ಮತ್ತಷ್ಟು ಕಾಣಬೇಕು, ಇನ್ನಷ್ಟು ವರ್ಣಿಸಬೇಕೆಂಬ ಕಾರಣಕ್ಕಾಗಿ ಹಾಗೆ ಇವಳ ಶಯ್ಯಾಗಾರದತ್ತ ನಾ ಬಂದ್ರೆ, ಅಬ್ಬ ಅಬ್ಬ, ಈ ಕ್ಷಣಕ್ಕೆ ಸಾಹಿತ್ಯದ ಬಡತನ ನನ್ನ ಪಾಲಿಗೆ. ಅವನಿಗೆಂತಂದ್ರೆ ಏನು, ಪ್ರತ್ಯಕ್ಷ ಆದಿಶೇಷನೇ ಬಂದರು ಅವನಿಗೂ ಈಕೆಯನ್ನು ಹೊಗಳುವುದಕ್ಕೆ ನಾಲಿಗೆ ಬಡವಾದೀತು. ಅಲ್ಲ, ಯಾವುದೇ ಕವಿ ಪುಂಗವನೇ ಇಲ್ಲಿಗೆ ಬಂದರೂ ಈಕೆಯನ್ನು ವರ್ಣಿಸುವುದಕ್ಕೆ ಅಸದಳವು. ಅಂತಹ ದೇಹ ಸೌಂದರ್ಯ ಈಕೆಯದ್ದು. ಅಬ್ಬ ಅಬ್ಬ, ಇವಳ ಮುಖವನ್ನು ಕಾಣ್ತಾ ಇದ್ದ ಹಾಗೆ ನನಗೆಣಿಸುವುದು ಹೀಗೆ: ನಕ್ಷತ್ರಗಳ ಮಧ್ಯದಲ್ಲಿ ಶೋಭಿಸುವಂತಹ ಆ ಹುಣ್ಣಿಮೆಯ ಚಂದ್ರನೇ ಈ ಹೊತ್ತು ಇವಳ ಮುಖದಲ್ಲಿ ಮನೆ ಮಾಡಿದ್ದಾನೋ ಎಂಬಂತೆ ಭಾಸವಾಗುತ್ತಾ ಇದೆ. ಅವ ಮೇಲಿಲ್ಲ, ಅವ ಚಂದ್ರ ಚಂದ್ರ ಕಾಂತಿ ಬಿಟ್ಟ.
ಎನ್ನ ಭಾಗ್ಯಗೆ ಮೇದಿನಿಯೊಳಿಡಿಲ್ಲ, ಎನ್ನ ಭಾಗ್ಯಕ್ಕೆ ಮೇದಿನಿಯೊಳ್ ಈಡಿಲ್ಲ, ಈಡಿಲ್ಲ, ಮೇದಿನಿಯೊಳಿಡಿಲ್ಲವೆಂದ ಕ್ಷಣದೋಳ್ ಎನ್ನ ಭಾಗ್ಯಕ್ಕೆ ಮೇದಿನಿಯೋ ಈಡಿಲ್ಲ.
ಇದು ಬಿಸಿ ಆದ್ರೆ ಹೀಗೆ ಬಿಸಿ ಆಗ್ಬೇಕು, ಅನುಮಾನವೇ ಇಲ್ಲ. ವ್ಯಕ್ತಿಗೆ ಸಂತೋಷ ಕೊಡುವುದು ಕೆಲವಷ್ಟು ವಿಷಯಗಳು ಮಾತ್ರ. ಅದರಲ್ಲಿಯೂ ಪ್ರಬುದ್ಧ ರಾಜಕಾರಣಿಯಾಗಿರುವಂತಹ ನನ್ನ ಪಾಲಿಗೆ ಒಂದು ರಾಜಕೀಯ ವಿಷಯದಲ್ಲಿ ಸಂತೋಷ, ಮತ್ತೊಂದು ಹೋರಾಟ ವಿಷಯದಲ್ಲಿ ಸಂತೋಷ, ಇನ್ನೊಂದು ಕಾಮ ಸುದೆಯ ಮತ್ತೆ ಮತ್ತೆ ಕೇಳ್ತಾ ಇದ್ರೆ ಸಂತೋಷ. ಮತ್ತೊಂದು, ಈ ರತ್ನಾವತಿಯನ್ನ ಕಾಣುತ್ತಾ ಇದ್ದ ಹಾಗೆ ಸಂತೋಷವು. ಆದ್ರೆ ಬೇಸರ ಆದದ್ದಲ್ಲಿ ಆ ಬ್ರಹ್ಮನ ಮೇಲೆ. ಯಾಕೆ? ಅವನಿಗೆ ಭೇದ ಬಿಚ್ಚಗ ಅಂತ ಹೆಸರು ಕೊಟ್ಟು. ಯಾಕೆ ಹಾಗೆ? ಅದಕ್ಕೂ ಕೆಲವಷ್ಟು ಉಂಟು. ಕೆಲವರು ಬೇಸರ ಪಡುವವರು ಇದ್ದಾರೆ. ಯಾಕೆ? ಈಗ ನನ್ನನ್ನೇ ತಗೊಳ್ಳಿ. ನನ್ನನ್ನ ಕಂಡಿರುವಂತಹ ಮತ್ತೊಬ್ಬ ವ್ಯಕ್ತಿ ಮನಸ್ಸಿನಲ್ಲಿ ಎಣಿಸುವುದು ಕೆಲವೊಮ್ಮೆ, ಇವರು ಸೌಂದರ್ಯ ನನಗಿಲ್ಲಲ್ಲ, ಅದು ಸೃಷ್ಟಿ ಯಾರದ್ದು? ಬ್ರಹ್ಮನದ್ದು. ಆದ್ರೆ ಈಗ ಆ ರೀತಿ ನಾ ಎಣಿಸುವ ಹಾಗಾಗಿ ಹೋಯ್ತಲ್ಲ. ಇಲ್ಲದೆ ಹೋದ್ರೆ ನನ್ನ ಚಲುವನ್ನು ಮೀರುವ ಚಲುವೆ ಇವಳಾಗಿ ಬಿಟ್ಲಲ್ಲ. ಒಂದು ಹಾಗೆ, ಮತ್ತೊಂದು, ಪ್ರತಿಯೊಬ್ಬನ ಸೃಷ್ಟಿಯಲ್ಲೂ ಒಂದೊಂದು ನ್ಯೂನ್ಯತೆಯನ್ನ ಆ ಬ್ರಹ್ಮ ಇಟ್ಟಿರ್ತಾನೆ. ಸಂಪೂರ್ಣ ಯಾರನ್ನೂ ಕೊಡುವುದಿಲ್ಲ, ಯಾರಿಗೂ ತುಂಬಿದ ಕೊಡ ಅಂತ ಮಾಡುವುದಿಲ್ಲ. ಏನಾದ್ರೂ ಒಂದು ತೊಡಕು ಅಥವಾ ಏನಾದ್ರೂ ಒಂದು ಕೊರತೆ ಇದ್ದೇ ಇರ್ತದಂತೆ. ಆದ್ರೆ ಈಕೆಯಲ್ಲಿ ಮಾತ್ರ ಹಾಗಲ್ಲ. ಎಲ್ಲಿ ಮೆತ್ತಬೇಕು ಅಲ್ಲಿ ಮೆತ್ತಿ, ಎಲ್ಲ ತಟ್ಟಬೇಕು ಅಲ್ಲ ತಟ್ಟಿ, ಎಲ್ಲಿ ಕೆತ್ತಬೇಕು ಅಲ್ಲಿ ಕೆತ್ತಿ. ಮತ್ತೆ ಮೆತ್ತಿದ ಮೇಲೆ ಕೆತ್ತದಿದ್ರೆ ಆಗ್ತದೆ. ಅದು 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 ನಮಗ್ ಕಲಿಸ್ಕೊಡ್ಬೇಕು, ನಾವೇ ಎಷ್ಟು ನೋಡ್ಲಿಲ್ಲ ಕೆತ್ತದ್ದು ಅಲ್ವಾ? ಹಾಗೆ ಅಂತಹ ಒಂದು ಸೌಂದರ್ಯದ ರಾಶಿ ಈಕೆ ಇದ್ದಾಳೆ. ಆದ್ರೆ ನನ್ನದ್ದಾಗಿರುವಂತಹ ಆಸೆ, ಈಕೆಯನ್ನ ನಾನು ನನ್ನ ಆಲಯಕ್ಕೆ ತೆಗೆದುಕೊಂಡು ಹೋಗಿ ಈಕೆಯನ್ನ ಮದುವೆಯಾದೆ ಅಂತ ಆದ್ರೆ ನನ್ನ ಕನಸ್ತಿಕೆ ಮತ್ತು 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 ಮೇಲೆ ಹೋಗ್ಲಿಕ್ಕಿಲ್ವೇ ಹೇಳಿ? ಇದಲ್ವೇ ಸೌಭಾಗ್ಯ. ಆದ್ರೆ ಈ ವಂಗ ದೇಶದಲ್ಲಿ ನಮ್ಮ ಮದುವೆಯ ಮಾವ ಸೆರೆಮನೆಯಲ್ಲಿ ದಾರ ಎರೆಯುವುದಕ್ಕೂ ಅವನು ಸಂಪೂರ್ಣ ಮನಸ್ಸು ಮಾಡ್ಲಿಕ್ಕಿಲ್ಲ. ನಮಗದು ಬೇಕು ಅಂತಲ್ಲ, ಹಾಗೆ ಮದುವೆ ಆಗ್ತೇವೆ ನಾವು. ಹಾಗಾಗಿ ಈಕೆಯನ್ನ ನನ್ನೂರಿಗೆ ತೆಗೆದುಕೊಂಡು ಹೋಗಿ ಶುಭ ಮುಹೂರ್ತ ನೋಡಿ ಆದಷ್ಟು ಬೇಗ ಮುಹೂರ್ತ ಬರಲಿ ಅಂತ ಇವತ್ತೇ ಕೇಳ್ಕೊಳ್ತಾ ಮಲಗಿದ್ದಾನೆ. ಎಬ್ಬಿಸುವುದು ತಡವಲ್ಲ, ಮಂಚ ಸಹಿತ ಎತ್ತುಕೊಂಡು ನಡೆದು ಬರ್ತೇನೆ ನೋಡೋಣ.
ಹರಗರ ಕರುಣಾನಿಧೆ ಏನಚ್ಚೋರಿ ಅರುಗಬಾರದೆ ಏನಚ್ಚರಿ ಪರಿಯನ ರೋಗಬಾರದೆ ಪುರವತೆ ಸುತ ಇಲ್ಲಿ ಪಲ್ಲಂಗ ದೊಡ ಬರಲೇ ಅರಣ್ಯದಲ್ಲಿ. ಹರ ಹರ ಕರುಣಾನಿಧೆ ಏನಚ್ಚೋರಿ ನಡುಗ ಬಾರದೆ.
ಹರ ಹರ, ಎಂತಹ ಸಂದಿಗ್ಧವಾದಂತಹ ಪರಿಸ್ಥಿತಿ ಎಂಬುದನ್ನ ಪಾಲಿಗೆ ಈ ಗಳಿಗೆಯಲ್ಲಿ ಬರ್ತಾ ಉಂಟು. ಇದು ಕನಸ ಎಂಬುದು ಕುರಿತಾಗಿ ಯೋಚಿಸಿಂತಾದ್ರೆ ಕನಸಲ್ಲ. ನನ್ನ ಅರಮನೆಯ ಉಪ್ಪರಿಗೆ ಮೇಲೆ ಇದ್ದಂತಹ ಪಲ್ಲಂಗದಲ್ಲಿ ನಾನು ನಿದ್ರಿಸಿದಂತಹ ಹೊತ್ತು, ನಿದ್ದೆಯಲ್ಲಿ ಇದ್ದಂತಹ ಗಳಿಗೆಯಲ್ಲಿ, ಈ ಒಂದು ಗಳಿಗೆಯಲ್ಲಿ ನಾನು ಎಚ್ಚೆತ್ತಂತಹ ಹೊತ್ತಿನಲ್ಲಿ ನಾನು ಇದ್ದಂತಹ ಪ್ರದೇಶ ಅರಣ್ಯ ಪ್ರದೇಶ. ಹಾಗಾದ ಮೇಲೆ ಈ ಅರಣ್ಯ ಪ್ರದೇಶಕ್ಕೆ ನಾನು ಹೇಗೆ ಬಂದೆ? ಏನಾದ್ರೂ ಒಂದು ಕೆಟ್ಟ ದೃಷ್ಟಿಯಿಂದ ನಾನು ಇತ್ತ ಬಂದೆ, ಅಥವಾ ಏನಾದ್ರೂ ಒಂದು ಪ್ರೇತಾತ್ಮದ ಬಾಧೆಯಿಂದ ನಾನು ಇತ್ತ ಬಂದೆ, ಅಥವಾ ಏನಾದ್ರೂ ರಕ್ಕಸರ ಬಾಧೆಯಿಂದ ನಾನು ಇತ್ತ ಬಂದೆ? ಈ ಕಡೆಯನ್ನು ಗಮನಿಸಿದಂತಾದ್ರೆ, ಅರಣ್ಯ ಪ್ರದೇಶವನ್ನು ಗಮನಿಸಿದಾಗ ನಾನು ಮಲಗಿರುವಂತಹ ಪಲ್ಲಂಗ ಎಂಬುದು ಇಲ್ಲಿ ಉಂಟು, ಆದ್ರೆ ಅರಮನೆ ಎಂಬುದು ಬಲು ದೂರ ಉಂಟು. ಈ ಪಲ್ಲಂಗಕ್ಕೂ ಅರಮನೆಗೂ ಅಜಗಜಾಂತರದ ವ್ಯತ್ಯಾಸವಿರುವಂತಹ ಗಳಿಗೆಯಲ್ಲಿ ನಾನು ಈ ಅರಣ್ಯ ಪ್ರದೇಶಕ್ಕೆ ಹೇಗೆ ಬಂದೆ? ನನ್ನನ್ನು ಕರೆತಂದದಾದ್ರೂ ಯಾರು? ಈ ಅರಣ್ಯವನ್ನು ಗಮನಿಸಿ ಅಂತ ಆದ್ರೆ ಗಂಡಸರು ತಿರುಗುವುದಕ್ಕೆ ಯೋಚನೆ ಮಾಡುವಂತಹ ಪ್ರದೇಶದಲ್ಲಿ ಹೆಣ್ಣಾದವಳು ನಾನು ಇಲ್ಲಿ ಇದ್ದೆ ಅಂತಾದ್ರೆ, ಹಾಗಿದ್ರೆ ಕರೆತಂದವ್ರು ಯಾರು? ಕರೆತಂದವ್ರು ಯಾರು? ಕರೆತಂದ
ಯಾರಯ್ಯ ಮನುಜೇಶ ತನ್ನ
ಯಾರಯ್ಯ?
ಕೂಡಿ ಕಾರವಿಯೋಳು ಸಂಪನ್ನ ಕಾರಣವೇ ಬರಲು ಪೇಳು ಕಾರುಣ್ಯ ಭಾವಿನಿರಲು. ಯಾರಯ್ಯ ಮನುಜೇಶ ತನ್ನ ಕೂಡಿ ಕನಕವಿಯೋಳು ಸಂಪನ್ನ.
ಸುತ್ತಲೂ ದೃಷ್ಟಿಯನ್ನು ಹಾಯಿಸಿದಾಗ ನನ್ನ ದೃಷ್ಟಿಗೆ ಬಿದ್ದವರು ನೀವು. ಈ ಹೊತ್ತಿನಲ್ಲಿ ನಿಮ್ಮನ್ನು ಗಮನಿಸಿದಾಗ ಸ್ವಲ್ಪ ಭಯವಾಗುತ್ತಾ ಉಂಟು. ಆದ್ರೆ ಧೈರ್ಯದಿಂದ ಮಾತನಾಡುವಂತಹ ಗಳಿಗೆ ಈ ಗಳಿಗೆ ನನ್ನದು. ಯಾಕೆಂದ್ರೆ ನನ್ನ ಅರಮನೆಯಲ್ಲಿ ಉಪ್ಪರಿಗೆ ಮೇಲೆ ಪಲ್ಲಂಗದಲ್ಲಿ ಮಲಗಿದಳು ನಾನು.
ಸರಿ.
ನಿದ್ದೆಗೆ ಜಾರಿದಂತಹ ಸಂದರ್ಭದಲ್ಲಿ ಮತ್ತೆ ಎಚ್ಚೆತ್ತಂತಹ ಹೊತ್ತಿನಲ್ಲಿ ನಾನು ದೃಷ್ಟಿ ಬಿಟ್ಟಾಗ ನಾನು ಅರಣ್ಯದ ಮಧ್ಯದಲ್ಲಿ ಇದ್ದೇನೆ. ನಾನು ಮಲಗಿದಂತಹ ಪಲ್ಲಂಗ ಎಂಬುದು ಈ ಅರಣ್ಯದಲ್ಲಿ ಉಂಟು. ಹಾಗಿರುವಾಗ ಈ ಎಡೆಗೆ ನನ್ನನ್ನು ಕರೆತಂದದ್ದು ಯಾರು ಎಂಬುದಾಗಿ ನನಗೆ ಅರ್ಥವೇ ಆಗುವುದಿಲ್ಲ. ಅರಣ್ಯ ಪ್ರದೇಶ ಭಯಭೀತಳಾಗಿದ್ದೇನೆ. ಹೋದ ದೇಶ ಓ ಈ ಸ್ಥಿತಿಯಲ್ಲಿ ನನ್ನನ್ನು ಇತ್ತ ಕರೆತರುವುದಕ್ಕೆ ಯಾರು ಈ ರೀತಿ ಮಾಡಿದ್ದಾರೆ ಎಂಬುದಾಗಿ ಹೇಳುವಿರಾ?
ಹೆದರದಿಯಾ?
ಭಯವಾಗಿದೆ.
ಬೆದರಲೇಕೆ ನಾರಿ? ಬೆದರಲೇಕೆ ನಾರಿ?
ಭಯವ ನಿನ್ನ ಪಾಲಿಗೆ?
ಭಯ.
ಛೇ ಛೇ, ಯಾಕೆ ಈ ರೀತಿಯಾದಂತಹ ಭಯ ನಿನಗೆ? ಅಗತ್ಯವೇ ಇಲ್ಲ. ಬರೇ ಮಂಚದ ಮೇಲೆ ಪಲ್ಲಂಗದ ಮೇಲೆ ನೀ ಪವಡಿಸಿದ್ದು ಮಾತ್ರ ಅಲ್ಲ, ಸುತ್ತಲೂ ಬಿಚ್ಚುಗತ್ತಿಯ ಭಟರು ನಿನ್ನ ಕಾವಲಿಗೊಂದು ಕಾಲದಲ್ಲಿದ್ರು. ಅವ್ರು ಯಾರು ಈ ಕ್ಷಣ ನಿನ್ನ ಕಾಣ್ತಾ ಇಲ್ಲ. ಹಾಗಾಗಿ ಭಯಗೊಂಡೆ. ಛೇ, ಆ ಭಯವನ್ನ ಕಿತ್ತು ಬಿಸುಟು ಇನ್ನು ನಿನ್ನ ಪಾಲಿಗೆ ಬಿಚ್ಚುಗತ್ತಿಯ ಭಟನೂ ನಾನೇ, ಸಂಪೂರ್ಣ ನಿನ್ನ ರಕ್ಷಣೆಯ ಹೊಣೆಯೂ ನನ್ನದ್ದೇ.
ಅಂದ್ರೆ?
ಯಾಕೆ ಹೀಗೆ? ಕಾರಣ ಉಂಟು.
ಏನು?
ಓ ರತ್ನಾವತಿ, ನಿನ್ನದ್ದಾಗಿರುವಂತಹ ದೇಹ ಸೌಂದರ್ಯದ ಕುರಿತಾಗಿ, ಗುಣ ಲಕ್ಷಣದ ಕುರಿತಾಗಿ ವಿಪ್ರಶ್ರೇಷ್ಠರಿಂದ ಕೇಳಿ ತಿಳಿದಿರುವಂತಹ ನಾನು ನಿನ್ನನ್ನು ಮದುವೆಯಾಗಬೇಕೆಂಬಂತಹ ವಾಂಛೆಯನ್ನು ಹೊತ್ತು ನಿನ್ನ ತಂದೆಗೆ ಲೇಖನವನ್ನು ಬರೆದು ಕಳುಹಿಕೊಟ್ಟೆ. ಅವ ಕೊಡುವುದಿಲ್ಲ ಅಂತ ಹೇಳಿದ್ರೆ ನಮ್ಮ ಆಕ್ಷೇಪವೇ ಇರ್ತಿರ್ಲಿಲ್ಲ. ಬದಲು ಕುವರಿಯ ನೋಡಿಕೋ ಅಂತ ಹೇಳ್ತಾನೆ. ಅಬ್ಬ ಅವನ ಸೊಕ್ಕೆ, ಮತ್ತೊಂದು ಹುಡುಗಿ ನೋಡ್ಕೋ ಅಂತ ಹೇಳಲಿಕ್ಕೆ ನಿನ್ನ ಅಪ್ಪನಿಗೆ ಅಧಿಕಾರ ಉಂಟಾ?
ಅಧಿಕಾರ ಉಂಟು.
ಯಾಕೆ ಹಾಗುಂಟು?
ಯಾಕೆಂದ್ರೆ?
ಹೀಗೆ ಹೇಳಿದ್ರೆ ಇಲ್ಲೇ ತಾಳಿ ಕಟ್ಬಿಡ್ತೇನೆ. ನಿನ್ನ ಅಪ್ಪನಿಗೆ ಅಧಿಕಾರ ಇಲ್ಲ. ಯಾಕಿಲ್ಲ? ನಾನು ಅರಸನು, ನನಗೂ ಹೇಳುವಂತ ಅಧಿಕಾರ ಉಂಟು. ಆದ್ರೂ ಅಂತಹ ಒಂದು ಅಧಿಕ ಪ್ರಸಂಗ ಮಾಡಿದವನಾದ್ರಿಂದ ಅವನಲ್ಲಿ ಹೋರಾಟ ಮುಖೇನವಾದ್ರೂ ಪಡೆಯಬೇಕೆಂಬಂತ ಉತ್ಸಾಹದಿಂದ ಸೇನೆ ಕೂಡಿಕೊಂಡು ಬಂದೆ. ನಿನ್ನ ಅಪ್ಪನನ್ನ ಸೋಲಿಸಿ ಸೆರೆಯಲ್ಲಿಟ್ಟೆ.
ಸರಿ.
ಆ ನಿನ್ನನ್ನ ಕಾಣಬೇಕೆನ್ನುವ ಕುತೂಹಲಿಗಳಾಗಿ ಮೇಲೆದ್ದು ಬಂದೆ. ನೀನು ಪಲ್ಲಂಗದಲ್ಲಿ ಪವಡಿಸಿದ್ದೆ.
ಹೌದು.
ನಿದ್ರಾಭಂಗ ಮಹಾಪಾಪ ಅಲ್ಲೇನೆ?
ಅದಕ್ಕೆ?
ಹಾಗಾಗಿ ನನ್ನದ್ದಾಗಿರುವಂತಹ ತೋಳ್ಬಲದ ಮೇಲೆ ವಿಶ್ವಾಸವಿಟ್ಟು ನಿನ್ನನ್ನ ಮಂಚ ಸಹಿತ ಹೊತ್ತು ತಂದವನು ನಾನು. ಬರೇ ಹೊತ್ತು ತಂದದ್ದು ಮಾತ್ರ ಅಲ್ಲ, ಯಾವತ್ತು ನಿನ್ನ ಮುಂದೆ ಹೊತ್ಕೊಂಡಿರುವವನು ನಾನೇ. ಏನು ಭಯ ಬೇಡವೇ ನಿನಗೆ?
ಪಿತ ತಾನು ಮೊದಲೇ ವತ್ಸಾಖ್ಯನಾಗಿಗ, ಪಿತ ತಾನು ಮೊದಲೇ ವತ್ಸಾಖ್ಯನಾಗಿಗ ನರಪತಿಯಾಗಿ ವರಿಸುವುದೆನುತ ಹಿತದಿ ಪೇಳಿರಲಿನ್ನಾತನ ನುಡಿಯುಲ್ಲಂಘಿಸುತ್ತಲೆಂದು ನೇರಲೈ ನಿನ್ನ.
ಈ ಒಂದು ಹೊತ್ತಿನಲ್ಲಿ ನನ್ನನ್ನು ಹೊತ್ತು ತಂದವ ನೀನೆಂಬುದಾಗಿ ಹೇಳಿದೆ. ತಂದೆ, ತಾಯಿ ನನ್ನ ಬಳಿಯಲ್ಲಿಲ್ಲ. ಭಯವಿದ್ದ ಗಳಿಗೆಯಲ್ಲಿ
ಅರಮನೆಗೆ ಹಾಕಿದ್ದೇನೆ. ಏನ್ ತಲೆಬಿಸಿ ಮಾಡ್ಬೇಡ. ಅಪ್ಪ ಅಮ್ಮನ ರಗಳೆ ಇಲ್ಲ ನಿನ್ಗೆ.
ಉದ್ದಡತನವಾಯ್ತು ಇದು ಹೀಗೆ ಮಾಡಿದ್ದು.
ಯಾಕೆ?
ಯಾಕೆಂದ್ರೆ ಈ ಹೊತ್ತಿನಲ್ಲಿ ನನಗೆ ಸ್ವಲ್ಪ ಕೂಡ ಗೊತ್ತಾಗದ ಹಾಗೆ ನಾನು ಮಲಗಿ ಪಲ್ಲಂಗ ಎಂಬುದು ಎತ್ತು ತಂದೆ ಅಂತ ಆದ್ರೆ.
ಛೇ. ಹೌದು, ನನಗೆ ಈಗಲೇ ಅಷ್ಟು ಅನುಭವ ಆದದ್ದು.
ಅದರಲ್ಲಿ ಈ ಹೊತ್ತಿನಲ್ಲಿ ನನ್ನನ್ನು ಮದುವೆ ಆಗ್ತೀನಿ ಎಂಬುದಾಗಿ ನೀನು ಮಾತಾಡ್ತಾ ಇದ್ದೀಯಾ?
ಹೌದು.
ನಾನು ನಿನ್ನನ್ನು ಯಾವ ಕಾರಣಕ್ಕೂ ನಾನು ಮದುವೆ ಆಗುದಿಲ್ಲ.
ಆ?
ಮದುವೆ ಆಗುದಿಲ್ಲ.
ಯಾಕೆ ಮದುವೆ ಆಗುವುದಿಲ್ಲ?
ಮನಸ್ಸಿಲ್ಲ ನನಗೆ.
ಮನಸ್ಸಿಲ್ಲ ಅಂತಂದ್ರೆ ನನ್ನ ಮೇಲೆ ಮನಸ್ಸಿಲ್ಲ ಅಂತಾದ್ರೆ ಮತ್ತೆ ಬೇರೊಬ್ಬರ ಮೇಲೆ ಮನಸ್ಸಿಟ್ಟವಳ?
ಖಂಡಿತ.
ಯಾರ ಮೇಲದು?
ನನಗೆ ಈವಾಗಲೇ ಮದುವೆ ನಿಶ್ಚಯವಾಗಿದೆ.
ಆಗಿದೆ?
ಹಾ.
ಮದುವೆ ನಿಶ್ಚಯ ಆದದ್ದಷ್ಟೇ ಅಲ್ವಾ?
ಹೌದು.
ಮದುವೆ ಆಗ್ಲಿಲ್ಲಲ್ಲ.
ಯಾರು?
ನಮಗ್ ಮದುವೆ ಆಗಿದ್ರೆ ತೊಂದ್ರೆ ಇಲ್ಲ.
ಮದುವೆ ಒಬ್ಬರಿಗೆ ಮನಸ್ಸು ಕೊಡುದು, ಇನ್ನೊಬ್ಬರಿಗೆ ದೇಹ ಕೊಡುವುದಾ? ಅದೆಲ್ಲ ಆಗ್ಲಿಕ್ಕಿಲ್ಲ.
ಏನ್ ತೊಂದ್ರೆ?
ಕೌಸಂಬಿ ದೇಶದ ವತ್ಸಾಕನಲ್ಲಿ ನನ್ನ ನಿಶ್ಚಿತಾರ್ಥವಾಗಿದೆ.
ಓಹೋ.
ನಾನು ಮದುವೆ ಆಗದಿದ್ರೆ ಅವನನ್ನು ಮಾತ್ರ ಎಂದು ಯೋಚಿಸಿಕೊಂಡಿದ್ದೇನೆ. ಅಷ್ಟಕ್ಕೆ ಮುಗಿಲಿಲ್ಲ.
ಮತ್ತೆ?
ಈ ಹೊತ್ತಿನಲ್ಲಿ ನನ್ನನ್ನು ಪರಸ್ಕರಿಸಿ ಮದುವೆ ಆದಂತಾದ್ರೆ ನಿಜವಾಗಿ ನಿನಗೆ ಒಳ್ಳೇದು ಅಂತೂ ಅಲ್ಲವೇ ಅಲ್ಲ.
ಆದ್ರೆ?
ಯಾಕೆಂದ್ರೆ ಈ ರೀತಿ ಪ್ರಕರಣ ನಡೆದದ್ದು ಎಲ್ಲಿಯಾದ್ರೂ ಉಂಟಾ? ಎಲ್ಲಿಯಾದ್ರೂ ಉಂಟಾ?
ಯಾವ ಪ್ರಕರಣ?
ಅಂದ್ರೆ ಬಲಾತ್ಕಾರದಿಂದ.
ಇಂಥ ಪ್ರಕರಣವ?
ಹೌದು.
ನೀ ಹೀಗೆ ಹೇಳುವುದೇನೆ?
ಹಾ.
ಹೀಗೆ ಬೇಡುವರೆ ಸಖಿಯೇ. ಹೀಗೆ ಬೇಡುವರೆ ಸಖಿಯೇ, ಹೀಗೆ ಬೇಡುವರೆ ಸಖಿಯೇ, ಚಂದಿರ ಮುಖಿಗೆ ಬೇಡುವರೆ ಚಂದಿರ ಮುಖಿ, ಚಂದಿರ ಮುಖಿ, ಹೀಗೆ ಬೇಳುವರೆ, ಬೇಳುವರೆ, ಬೇಳುವರೆ ಸಖಿ. ಚಿಕ್ಕ ಪ್ರಾಯದ ಕೋಮಲೆ, ಚಿಕ್ಕ ಪ್ರಾಯದ ಕೋಮಲೆ, ಚಿಕ್ಕ ಪ್ರಾಯದ ಕೋಮಲೆ, ಮನದಿ ವ್ಯರ್ಥ ದುಃಖಿಸಲೇ ಬಾಲೆ.
ವ್ಯರ್ಥ ದುಃಖಿಸಲೇ, ವ್ಯರ್ಥ ದುಃಖಿಸಲೇ ರುಕ್ಮಾನು ಸೋದರಿಗೆ ಚೈತ್ಯನು ತತ್ತಗನು. ರುಕ್ಮಾನು ಸೋದರಿಗೆ ಚೈತ್ಯನು ತತ್ತಗನು ಎಂದೆನುತ ವೈವಾ ಹಕ್ಕನು, ಎಂದೆನುತ ವೈವಾ ಹಕ್ಕನು. ಕೈದಿರಲು ದುರುಳನ ತೊತ್ತನು, ಕೈದಿರಲು ದುರುಳನ ತೊತ್ತನು ಮುರಿದೊಯ್ಯುವ ತೆರದಲ್ಲಿ. ರುಕ್ಮನು ಸೋದರಿಗೆ ಚೈತ್ಯನು ತಕ್ಕನು ಎಂದೆನು ತಾವೈವ ಹಕ್ಕನು ಕೈದಿರಲು ದುರುಳನ ತೊಕ್ಕನು ಮುರಿದೈವ ತೆರದಲ್ಲಿ. ರಕ್ಕಸಾರಿಗೆ ಕಕ್ಕನೋರ್ವನು ಒಕ್ಕಣೆಯ ಬರೆದಿದ್ದಾಲಿಲ್ಲವೇ? ರಕ್ಕಸಾರಿಗೆ ಕಕ್ಕನೋರ್ವನು ಒಕ್ಕಣೆಯ ಬರೆದಿದ್ದಾಲಿಲ್ಲವೇ? ಹೀಗೆ ಹೇಳುವನೆ ಚಂದಿರ ಹೀಗೆ ಹೇಳುವ. ರುಕ್ಮಿಣಿಯುತ ಕಕ್ಕುಲತೆಯೇ ತಕ್ಕೆ ನಿನ್ನೊಳು ಸಿಕ್ಕಿ ಬಿದ್ದಿಗೆ. ರುಕ್ಮಿಣಿಯುತ ಕಕ್ಕೋಲತೆಯೇ ತಕ್ಕೆ ನಿನ್ನೊಳು ಸಿಕ್ಕಿ ಬಿದ್ದಿಗೆ, ಏತಕ್ಕೆ ನಿನ್ನೊಳು ಸಿಕ್ಕಿ ಬಿದ್ದಿಗೆ.
ಹೀಗೆ ಬೇಡುವರೆ ಸಖಿ ಚಂದಿರಮುಖಿ, ಹೀಗೆ ಬೇಡುವರೆ ಸಖಿ.
ಯಾಕೆ ಈ ರೀತಿ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ತೀಯ? ಇಲ್ಲದೆ ಹೋದ್ರೆ ಹೀಗೆ ಬೇಳುವ ರೇಸಕಿ, ಛೇ, ಚಂದಿರ ಮುಖಿ, ಹಾ, ಪೂರ್ಣಚಂದ್ರ ಈ ಹೊತ್ತು ನಿನ್ನಲ್ಲಿ ಮನೆ ಮಾಡಿದ್ದಾನೋ ಎಂಬ ರೀತಿ.
ಏನು? ಓಹೋ.
ಅಬ್ಬಾ, ಆದ್ರೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಅಲ್ವಾ?
ಏನು? ಹೌದು.
ನಿನ್ನ ಪ್ರಶ್ನೆಗೆ ಸುಲಭ ಉತ್ತರ ಉಂಟು.
ಏನು?
ಹಿಂದೊಮ್ಮೆ ರುಕ್ಮಭೂಪ ತನ್ನ ತಂಗಿಗೆ ಮದುವೆ ಮಾಡಬೇಕೆಂಬ ಕಾರಣಕ್ಕಾಗಿ ತಂದೆಯಲ್ಲಿ ಪಂಥವನ್ನೊಡ್ಡಿ ತನ್ನ ಮಿತ್ರನಾಗಿರುವಂತಹ ಶಿಶುಪಾಲನಿಗೆ ತಂಗಿಯನ್ನು ಕೊಟ್ಟು ಮದುವೆ ಮಾಡಬೇಕೆಂಬ ಹಾಗೆ ಯೋಚಿಸಿ ಲೇಖನವನ್ನು ಬರೆದು ಕಳುಹಿಕೊಟ್ಟ. ಹೌದಾ?
ಆಮೇಲೆ?
ಆಮೇಲೆ ರುಕ್ಮಿಣಿ ಮನ ನೊಂದು ಪುರೋಹಿತರ ಮುಖೇನವಾಗಿ ರಕ್ಕಸ ವೈರಿಯಾಗಿರುವಂತಹ ಕೃಷ್ಣ ಪರಮಾತ್ಮನಿಗೆ ಒಂದು ಲೇಖನ ಕಳುಹಿಕೊಟ್ರು. ಆ ಲೇಖನದ ಮತ್ತೆಯನ್ನು ಅರ್ಥವಿಸಿಕೊಂಡಂತಹ ಕೃಷ್ಣ ಪರಮಾತ್ಮ ಅಲ್ಲಿಯವರೆಗಾಗಿ ಬಂದು ಆ ರುಕ್ಮಿಣಿಯನ್ನ ಗಿರಿಜೆಯ ಆಲಯದಿಂದಲೇ ರಥ ಸಹಿತ ಹಾರಿಸಿಕೊಂಡು ಹೋದ. ಹೋಗುವ ಕಾಲಕ್ಕೆ ರುಕ್ಮನ ಜುಟ್ಟನ್ನು ಕೊಯ್ದು ಅವಮಾನಗೈಸಿದ. ಹೌದಾ? ಹಾಗಿದ್ರಲ್ಲಿ ನಿಶ್ಚಯ ಆಗಿದ್ದು ಯಾರಿಗೆ? ಚೈದ್ಯೇಶನಾಗಿರುವಂತಹ ಶಿಶುಪಾಲನಿಗೆ. ಆದ್ರೆ ಮದುವೆ ಆಯ್ತಾ? ಆಗಲಿಲ್ಲ. ನಿನ್ನ ಪರಿಸ್ಥಿತಿಯು ಹಾಗೆ ಹೊತ್ತು ನಿಶ್ಚಯ ಆದದ್ದು ಅವನಿಗೆ ಹೌದಾದ್ರೂ ನೀನು ಮದುವೆಯಾಗುವುದು ಮಾತ್ರ ಭಗವಂತ ಸದೃಶನಾಗಿರುವ ಈ ಭದ್ರಸೇನನನ್ನ. ಹಾಗಾಗಿ ನಿನ್ನ ಆಸೆ ಬಿಡು, ನನ್ನ ಮದುವೆ ಆಗು.
ಆಗುದಿಲ್ಲ ಅದು.
ನುಡಿಯ ಕೇಳು ತನನೆ, ನುಡಿಯ ಕೇಳು ಮನನೆ, ಮನದಿ ನಡುಗಿ ಕೋಪದಿಂದ, ನಡುಗಿ ಕೋಪದಿಂದ, ಸುಡುತ್ತಿಡುವನ ತನಿಗ ತನ್ನ ಕೆಡುವೆನೆಂದೆನುತ.
ಏ ರಕ್ಕಸ!
ಏನು? ಏ, ರಕ್ಕಸ ಅಂದ್ರೆ ಹಲ್ಲುದಿಸಿ ಬಿಡ್ತೇನೆ.
ಹಿಂದೆ ನಡೆದಂತ ವಿಚಾರದ ಕುರಿತಾಗಿ.
ಆವಾಗಲೇ ಮನುಜೇಶ ಅಂತ ಹೇಳ್ಕೊಂಡು ಈಗ ಮತ್ತೆ ರಕ್ಕಸ ಹೇಳ್ತೀಯ.
ಯಾಕೆಂದ್ರೆ ನಿನ್ನ ಬುದ್ಧಿಯಲ್ಲಿ ಸ್ವಲ್ಪ ಬದಲಾವಣೆ ಉಂಟು.
ಏನ? ಬುದ್ಧಿ ನಮ್ದು ಯಾವತ್ತು ಹೀಗೆ ಇರುವುದು.
ಈ ಗಳಿಗೆ ಈ ಗಳಿಗೆಯಲ್ಲಿ
ಇವತ್ತು ಬದಲಾವಣೆ ಅಂತದ್ದೆ? ನಾವು ಬದಲಾಗುದಿದ್ರೆ ಇಷ್ಟು ವರ್ಷಕ್ಕೆ ಕೆಲವು ಕಣ್ಣೇ ಬಿಡ್ತಿರ್ಲಿಲ್ಲ, ಗೊತ್ತುಂಟ ನಿನಗೆ?
ಯಾಕೆ ಹಾಗೆ ಹೇಳಿದೆ?
ಎಂತದು?
ಈ ಗಳಿಗೆಯಲ್ಲಿ ನನಗೆ ಒಪ್ಪಿಗೆ ಇಲ್ಲದಿದ್ರು ಕೂಡ ಬಲಾತ್ಕಾರವಾಗಿ ಮದುವೆ ಆಗ್ತೇನೆಂಬುದಾಗಿ ಮುಂದಾದುತ್ತಾನೆ.
ನಿನ್ನ ಅಪ್ಪನನ್ನೇ ಸೆರೆಯಲ್ಲಿಟ್ಟಿದ್ದೇನೆ, ಮತ್ತೆ ನಿನ್ನ ಬಲಾತ್ಕರಿಸುವುದು ಮತ್ತೆ ದೊಡ್ಡ ವಿಷಯವೇನು?
ಅದರಲ್ಲಿಯೂ ಹಿಂದೆ ನಡೆದಂತ ವಿಚಾರದ ಕುರಿತಾಗಿ ನನಗೆ ಹೇಳಿದ್ದಾಯಿತು. ರುಕ್ಮಿಣಿಯ ಮದುವೆ ವಿಚಾರ.
ಹೌದು, ಹೇಳಾಯ್ತಲ್ಲ.
ನಾನು ಘಟನೆ ನಡೆದದ್ದು ಹೌದು, ಒಪ್ಕೊಳ್ತೇನೆ. ಆದ್ರೆ ಅಲ್ಲಿ ವ್ಯತ್ಯಾಸ ಒಂದು ಉಂಟು.
ಏನು ವ್ಯತ್ಯಾಸ?
ರುಕ್ಮಿಣಿಗೆ ಶಿಶುಪಾಲನ ಜೊತೆ ಮದುವೆ ಆಗೋದಕ್ಕೆ ಯಾವ ಕಾರಣಕ್ಕೂ ಕೂಡ ಇಷ್ಟವಿಲ್ಲ. ಹಾಗಾಗಿ ಅವಳು ಕೃಷ್ಣನನ್ನು ಮದುವೆ ಅದು ಸತ್ಯ. ಯಾಕೆ?
ಹೆಣ್ಣೊಬ್ಬಳು ಒಬ್ಬ ಗಂಡಿನ ಮೇಲೆ ಮನಸ್ಸಿಟ್ಟುಕೊಳ್ಳಂತಾದ್ರೆ, ಅವನನ್ನು ಮದುವೆ ಆದ್ರಂತಾದ್ರೆ ಆ ಸಂಸಾರ ಯಾವತ್ತಿದ್ರು ಕೂಡ ಚಂದವಾಗಿರ್ತದೆ.
ಓಹೋ.
ಹಾಗೆ ನನ್ನ ಮನಸ್ಸಲ್ಲಿ ಯಾವತ್ತಿದ್ರು ಕೂಡ ನಿನಗೆ ಸ್ಥಳವಿಲ್ಲ. ನನ್ನನ್ನು ಎಲ್ಲಿಂದ ಕರೆ ತಂದೆಯೋ ಅಲ್ಲಿಗೆ ಬಿಟ್ಟು ಬಂದ್ರೆ ಒಳ್ಳೇದು.
ನಮಗೆ ಸಂಸಾರ ಬಹಳ ದಿವಸ ನಡಿಬೇಕು ಅಂತಿಲ್ಲ.
ಮತ್ತೆ?
ಆಸೆ ಪಟ್ಟದ್ದು ಕೆಲವು ಕ್ಷಣಕ್ಕಾದ್ರೂ ನಮ್ಗೆ ಸಿಕ್ಕಿದ್ರೆ ಆಯ್ತಷ್ಟೇ.
ನೋಡು.
ನೋಡು, ನಿನ್ನ ಪುರಾಣದ ಕತೆ ನನ್ಗೆ ಅಗತ್ಯ ಉಂಟಾ? ಇದೆಲ್ಲ ಎಷ್ಟು ಜನ ಮಕ್ಕಳಿಗೆ ನಾನೇ ಹೇಳ್ಕೊಟ್ಟಿದ್ದೇನೆ. ಇವತ್ತು ನೀನು ನನ್ಗೆ ಹೇಳ್ಕೊಡ್ತೀಯ?
ತಪ್ಪು ಕೆಲಸ ಮಾಡ್ತಿದ್ಯಾ?
ಎಲ್ಲಿ ನಿದ್ರೆಗಣ್ಣಿಂದ ನಿನ್ನ ಎಬ್ಬಿಸುವಾಗ ಮಾಡಿದ್ದೆ ತಪ್ಪಾಯ್ತಾ ಅಂತ. ನೀನನ್ನ ಬಿಟ್ಟಾನು.
ಸುಡದಿ ಹಿಂದೆನಲಾಗ ಕೋಪಿಸಿದ ಮೂವಿ ವರದ ಘೋರದಿಗೆ ಬಲಿ ಕೊಡುವೆ ನೀನು
ಅಪ್ಪ, ನಿನ್ನ ಧೈರ್ಯವೇ ಅಲ್ಲ, ನಿನ್ನ ಎದೆಯ ನೀರೇ.
ಏನು?
ನನ್ನ ಸಮ್ಮುಖದಲ್ಲಿ ಮದುವೆ ಆಗುವುದಿಲ್ಲ, ನನಗೆ ಮನಸ್ಸಿಲ್ಲ ಅಂತ ಹೇಳ್ತೀಯ ಅಂತಾದ್ರೆ ನೀನು ನಿನ್ನಂತವಳು ಬದುಕಬೇಕಾ ಹೀಗಿರುವಂತ ಕೂರಸಿಂದ?
ಆಗುದಿಲ್ಲ. ಇಲ್ಲ.
ತಡೆ, ಹೆಂಗೊಲೆ ಪಾಪಕೃತ್ಯ, ಕೊಲೆ ಮಾಡಬಾರದು.
ಈ ಆಕಾಶವಾಣಿ ಎಲ್ಲ ಅಷ್ಟೊತ್ತಿಗೆ ಆಗ್ಬೇಕಾ? ಛೇ! ಅದರಲ್ಲಿಯೂ ಹೆಂಗೊಲೆ ಆಕಾಶವಾಣಿ ಆಗುತ್ತದೆ ಅಂತಾದ್ರೆ ಅದರಲ್ಲಿ ಸುಳ್ಳಿರುವುದಿಲ್ಲ. ಇವತ್ತಿವಳ ಮನಸ್ಸಿನಲ್ಲಿ ಏನೋ ನಮ್ಮ ಕುರಿತಾಗಿ ಪ್ರೀತಿ ಬೆಳೆಯದೇ ಇರಬಹುದು. ಅದೇ ಕಷ್ಟ ಸಂಕೋಲೆಯಲ್ಲಿ ಈಕೆಯನ್ನು ನಾನು ಸಿಲುಕಿಸಿದೆ ಅಂತಾದ್ರೆ ನನ್ನನ್ನಲ್ಲದೆ ಮತ್ತೊಬ್ಬಳನ್ನು ಈಕೆ ಮದುವೆ ಆಗುವುದಕ್ಕೆ ಸಾಧ್ಯತೆ ಉಂಟಾ? ಖಂಡಿತ ಇಲ್ಲ. ಮತ್ತು ಇವತ್ತು ಆಕಾಶವಾಣಿಗೂ ಅಷ್ಟೇ ಕೆಲಸ. ಹಾಗಾಗಿ ನಾನು ಅವಳನ್ನ ಮದುವೆ ಆಗುವುದಾಗುವುದೇ, ಆದ್ರೆ ಇಲ್ಲಲ್ಲ, ಮಂಚದ ಮೇಲೆ ಕುಳ್ಳಿರಿಸಿಕೊಂಡು ನನ್ನೂರಿಗೆ ಹೊತ್ತೊಯ್ದು ನಿನ್ನ ಸೆರೆಯಲ್ಲಿಟ್ಟು ನಿನಗೆ ಶಿಕ್ಷೆ ಕೊಡಿಸಿ ಆಮೇಲೆ ಮದುವೆ ಆಗ್ತೇನೆ. ಏ, ಅದೇ, ಅದೇ.